Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು PDO non HK ಏನೊಂದು ಪರೀಕ್ಷೆ ನಡೆದಿತ್ತು 8/12/2024ರಂದು ನಡೆದಂತಹ ಪರೀಕ್ಷೆಗೆ ಇನ್ನಾದರೂ ಸಹ ಒಂದು KPSC key ಆನ್ಸರ್ನ ಬಿಡುಗಡೆ ಮಾಡಿಲ್ಲ. ಆದರೆ ಯಾಕೆ ಬಿಡುಗಡೆ ಮಾಡಿಲ್ಲ ಅಂತೇಳಿ ಇವತ್ತು ಒಂದು ಎಕ್ಸ್ಕ್ಲೂಸಿವ್ ಅಪ್ಡೇಟ್ ಸಿಕ್ಕಿದೆ. ಆ ಅಪ್ಡೇಟ್ ಏನಪ್ಪ ಅಂತೇಳಿ, ಅದೇ ರೀತಿಯಾಗಿ ಈ ಒಂದು ಕೀ ಆನ್ಸರು ಈ ಒಂದು ವರ್ಷ ಅಂತಂದರೆ ಉಳಿದಿರುವಂಥದ್ದೇ 9 ದಿನಗಳು. ಈ ಒಂದು 8 ಅಥವಾ 9 ದಿನಗಳಲ್ಲಿ ಯಾವುದೇ ಕಾರಣಕ್ಕೂ ಸಹ KPSC key answer ಬಿಡುಗಡೆ ಮಾಡೋದಿಲ್ಲ. ಯಾಕೆ ಬಿಡುಗಡೆ ಮಾಡೋದಿಲ್ಲ ಮತ್ತು ಏನು ಒಂದು ಮಹತ್ತರವಾದಂಥ ಬದಲಾವಣೆ ತಂದಿದೆ, ಅದೇ ರೀತಿಯಾಗಿ OMR scan ಆದ ನಂತರವೇ ಕೀ ಉತ್ತರ ಬಿಡುಗಡೆ ಮಾಡಲಾಗ್ತದೆ ಅಂಥೇಳಿ ಹೇಳಿರುವಂತಹ ಎಲ್ಲ ಮಾಹಿತಿಯನ್ನು ನಾವೀಗ ಸಂಪೂರ್ಣ ಮಾಹಿತಿಯನ್ನು ತಿಳಿತಾ ಹೋಗೋಣ ಸ್ನೇಹಿತರೆ. ಇಂದು ಬೆಳಗ್ಗೆ ಒಂದು ಕನ್ನಡಪ್ರಭ ಒಂದು ನ್ಯೂಸ್ ಪೇಪರಲ್ಲೇ ಬಿಡುಗಡೆ ಆಗಿರುವಂತಹ ಒಂದು ಮಾಹಿತಿ ಪ್ರಕಾರವೇ ನಾನು ನಿಮಗೆ ಈ ಒಂದು ಮಾಹಿತಿಯನ್ನು ನೀಡ್ತಾ ಹೋಗ್ತಾ ಇದ್ದೇನೆ. ಈ ಒಂದು ಪತ್ರಿಕಾ ಪ್ರಕಟಣೆಯಲ್ಲಿ ಏನು ಬಂದಿದೆಯಪ್ಪ ಅಂತ ನೋಡೋದಾದರೆ, ಉತ್ತರ ಪತ್ರಿಕೆ ಸ್ಕ್ಯಾನ್ ಆದ ಬಳಿಕವೇ ಕೀ ಉತ್ತರ. ನೆಕ್ಸ್ಟು ಈ ಒಂದು KPSCಯಲ್ಲಿ ಯಾವುದೇ ಒಂದು ಪರೀಕ್ಷೆ ನಡೆಯಲಿ ಮತ್ತು ಪ್ರಸ್ತುತ ಒಂದು ನಾನ್ HK ಏನು PDO ನಡೆದಿತ್ತು ಅದರ ಒಂದು ಕೀ ಆನ್ಸರ್ ಸಹ OMR scan ಅಂತಂದರೆ ನೀವು ಒಂದು ಪರೀಕ್ಷೆ ಬರೆದಂತಹ ಒಂದು OMR scan ಆದ ನಂತರವೇ ಒಂದು ಟೆಂಟೇಟಿವ್ ಕೀ ಆನ್ಸರ್ನ ಬಿಡುಗಡೆ ಮಾಡ್ತಾರೆ. ಆ ನಂತರ ಫೈನಲಿ ಕೀ ಆನ್ಸರ್ ಬಿಡುಗಡೆ ಮಾಡ್ತಾರೆ. ಯಾಕೆ ಈ ರೀತಿಯಾದಂತಹ ಒಂದು ಬದಲಾವಣೆಯನ್ನು KPSC ತಂದಿದೆ ಅಂತ, ಒಂದು ಸ್ಕ್ಯಾಮ್ ಮತ್ತು ಅಕ್ರಮವನ್ನು ತಡೆಯುವ ಕಾರಣಕ್ಕಾಗಿ ಈ ಒಂದು ಬದಲಾವಣೆಯನ್ನು KPSC ಆರಂಭಿಸಿದೆ. ಇದರ ಬಗ್ಗೆ ಒಂದು ಹಲವಾರು ಅಭ್ಯರ್ಥಿಗಳ ಒಂದು ಸಲಹೆಯ ಒಂದು ಮೇರೆಗೆ ಈ ಒಂದು ಬದಲಾವಣೆಯನ್ನು KPSC ತಂದಿದೆ. ಈಗ ನಿಮ್ಮ ಒಂದು ಪರೀಕ್ಷೆ ಏನು ನಡೆದಿತ್ತು ಡಿಸೆಂಬರ್ 8ರಂದು ನಡೆದಂತಹ ಒಂದು ನಾನ್ HK ಒಂದು 150 ಹುದ್ದೆಗಳ ಒಂದು ಕೀ ಆನ್ಸರು OMR ಒಂದು ಸ್ಕ್ಯಾನ್ ಆದ ನಂತರ, ಈ ಒಂದು OMR scan ಆದ ನಂತರವೇ ನಿಮ್ಮ ಒಂದು ಕೀ ಆನ್ಸರ್ನ ಬಿಡುಗಡೆ ಮಾಡ್ತಾರೆ. ಆ ನಂತರ ನಿಮಗೆ ತಾತ್ಕಾಲಿಕ ಕೀ ಆನ್ಸರ್ ಬಿಡ್ತಾರೆ. ತಾತ್ಕಾಲಿಕ ಕೀ ಆನ್ಸರ್ ಆದ ನಂತರ ನಿಮಗೆ ಆಕ್ಷೇಪಣೆ ನೀಡಲು ಕಾಲಾವಕಾಶ ನೀಡ್ತಾರೆ. ಆ ನಂತರ ಫೈನಲ್ ಕೀ ಆನ್ಸರ್ ಬಿಡುಗಡೆ ಮಾಡ್ತಾರೆ. ಎಲ್ಲ ಒಂದು ಪ್ರೊಸೆಸ್ ಬಂದುಬಿಟ್ಟು ಗೌಪ್ಯವಾಗಿಯೇ ನಡೀತದೆ. ಮತ್ತು ಈ ಒಂದು ಎಲ್ಲ ಸ್ಕ್ಯಾನಿಂಗ್ ಆದ ನಂತರ ಇದರ ಒಂದು ಇನ್ಫಾರ್ಮೇಷನ್ KPSCಗೆ ಹೋದ ನಂತರವೇ ನಿಮ್ಮ ಒಂದು ಕೀ ಆನ್ಸರ್ ಬಿಡುಗಡೆ ಮಾಡ್ತಾರೆ. ಆ ಒಂದು ದೃಷ್ಟಿಯಲ್ಲಿ ನೋಡೋದಾದರೆ ನಿಮ್ಮ ಒಂದು ಕೀ ಆನ್ಸರ್ ಬಂದುಬಿಟ್ಟು 2025ರಲ್ಲಿ ಹೊಸ ವರ್ಷದಿಂದ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಅದು ಜನವರಿ 8 ಅಂಥೇಳಿ ಕೆಲವೊಂದು ಮಾಹಿತಿಗಳ ಪ್ರಕಾರ ನೋಡೋದಾದರೆ ಜನವರಿ 8ರಂದು ನಿಮ್ಮ ಒಂದು ಕೀ ಆನ್ಸರ್ ಬಿಡುಗಡೆ ಮಾಡಲಾಗ್ತದೆ ಅಂತೇಳಿ ಹೇಳ್ತಾ ಇದ್ದಾರೆ. ಆ ಒಂದು ದೃಷ್ಟಿಯಲ್ಲಿ ನೋಡೋದಾದರೆ ನಿಮ್ಮ ಒಂದು ಕೀ ಆನ್ಸರ್ ಯಾವುದೇ ಕಾರಣಕ್ಕೂ ಈ ಒಂದು ತಿಂಗಳು ಅಥವಾ ಈ ಒಂದು ವರ್ಷದಲ್ಲಿ ಬರೋದಿಲ್ಲ. ಮುಂದೆ ನಡೆಯುವಂತಹ ಒಂದು KAS ಪರೀಕ್ಷೆಗೂ ಸಹ ಇದೇ ರೀತಿಯಾಗಲಿದೆ. ಮೊದಲೇನೋ 2-3 ದಿನ ಅಥವಾ 4 ದಿನಗಳಲ್ಲಿ ನಿಮಗೆ ಒಂದು ಕೀ ಆನ್ಸರ್ ಬಿಡ್ತಿದ್ರು, ಆ ರೀತಿ ಈಗ ಆಗೋದಿಲ್ಲ. ಈ ರೀತಿಯಾದಂತಹ ಒಂದು KPSC ಬದಲಾವಣೆಯನ್ನು ತಂದಿದೆ. ಇದು ಇವತ್ತಿನ ವಿಡಿಯೋ ಆಗಿತ್ತು ಸ್ನೇಹಿತರೆ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದ.